Hello friends, welcome back to PrincessLoka YouTube channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತಲೇ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಸೊ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಇನ್ನು ಈ ವ್ಲಾಗ್ ನಾನು ಸಂಡೇ ಮಾರ್ನಿಂಗಿಂದ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಇನ್ನು ಈಗ ಪಿತೃಪಕ್ಷಗಳು ನಡೀತಾ ಇರೋದ್ರಿಂದ ನಮ್ಮನೇಲೂ ಇವತ್ತು ಪಿತೃಪಕ್ಷ ಹಬ್ಬ ಮಾಡ್ತಾಯಿದ್ದೀವಿ. ಸೊ ದೊಡ್ಡವ್ರಿಗೆಲ್ಲ ಎಡೆ ಹಾಕುವಂಥದ್ದು. ಹಾಗಾಗಿ ಬೆಳಗ್ಗೆನೇ ಬೇಗ ಎದ್ದು, ಸಂಡೇ ಆಗಿದ್ದರೂ ಸಹ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಕೊತಿದ್ದೀನಿ. ಇನ್ನು ಬೆಳಗ್ಗೆನೇ ಬೇಗ ಎದ್ದು ನಾನು ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಫಸ್ಟು ನೆನೆಸಿಟ್ಕೊಂಡಿದ್ದೀನಿ. ಯಾಕಂದರೆ ವಡೆಗೆ ರುಬ್ಕೊಳ್ಳೋಕ್ಕೆ ಅದೇ ಅಟ್ಲೀಸ್ಟ್ ಒಂದು 3 to 4 hours ನೆನಿಬೇಕು ಅಂತೇಳಿ. ಸೊ ಟೈಮ್ ನೋಡ್ಬೋದು, 9:30 ಆಗಿದೆ. ಎಲ್ಲರೂ ಫ್ರೆಶಪ್ ಆಗಿ ಮನೆಯಲ್ಲಿ ಪೂಜೆ ಮುಗಿಸ್ಕೊತಾ ಇದ್ವಿ ಫಸ್ಟು. ಸೊ ಮನೇಲಿ ದೇವ್ರ ಪೂಜೆ ಮುಗಿಸ್ಬಿಟ್ರೆ ಆಮೇಲೆ ಬೇರೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನದಷ್ಟೊತ್ತಿಗೆ ನಾವು ಎಡೆ ಹಾಕಿ ಪೂಜೆ ಮಾಡ್ಕೊಳ್ಳೋಣ ಅಂತೇಳಿ. ಸೊ ಒಂದೊಂದೇ ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಸ್ಟವ್ ಎಲ್ಲ ಅಂಟಿಸೋಷ್ಟೊತ್ತಿಗೆ ಆಲ್ಮೋಸ್ಟು 10 o'clock ಆಗಿತ್ತು. ಸೊ ನೋಡೋಣ ಎಷ್ಟೊತ್ತಿಗೆ ಅಡುಗೆ ಎಲ್ಲ ಮುಗಿದು ಪೂಜೆ ಆಗುತ್ತೆ ಅಂತೇಳಿ. ನಾನು ಅಂದ್ಕೊಂಡ್ರೆ ಒಂದು ಅಟ್ಲೀಸ್ಟ್ ಒಂದು 1:30, ಯಮಗಂಡಗಾಲ ಇದೆ ಅಲ್ಲ, 12 to 1:30. So 1:30ಗೆ ಆದಮೇಲೆ ಸೊ ಎಡೆ ಇಟ್ಬಿಟ್ಟು ಪೂಜೆ ಮುಗಿಸ್ಕೊಳ್ಳೋಣ ಅಂತೇಳಿ ಸ್ವಲ್ಪ ಅದಕ್ಕೆ ಹಂಗಾಗಿ ಸ್ವಲ್ಪ ಲೇಟಾಗಿ ನಾನು ಸ್ಟವ್ ಅಂಟಿಸೋದೆಲ್ಲ ಮಾಡಿಕೊಂಡೆ. Because ಒಂದು 2 hours, 2.5 hours ಇದ್ದರೆ ಸಾಕು, ಅಡುಗೆ ಎಲ್ಲ ಮುಗಿಸ್ಕೊಂಬಿಡ್ಬೋದು. ಮೇಯ್ನು ಎಲ್ಲ ಪ್ರಿಪೇರ್ ಮಾಡ್ಕೊಳ್ಳೋದು ಟೈಮ್ ತೊಗೊಳುತ್ತೆ. ಹಾಗಾಗಿ ಇನ್ನು ಮನೇಲಿ ಹಸ್ಬೆಂಡು ಮತ್ತು ನಮ್ಮ ದೀಕ್ಷಾ ಇಬ್ಬರೂ ಸ್ವಲ್ಪ ಹೆಲ್ಪ್ ಮಾಡಿದ್ರು, ಎಲ್ಲ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಡೋದು, ತರಕಾರಿ ಎಲ್ಲ ಕಟ್ ಮಾಡಿಕೊಡೋದು ಅಂತ. ನಾನಿಲ್ಲಿ ಒಲೆ ಮುಂದೆ ನಿಂತ್ಕೊಂಡು ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಸೊ ಹಾಗಾಗಿ ಸ್ವಲ್ಪ ಬೇಗ ಬೇಗನೆ ಆಯಿತು ಎಲ್ಲ ಕೆಲಸಗಳು. ಹಿಂಗೆ ಫ್ಯಾಮಿಲಿನಲ್ಲಿ ಒಬ್ರಿಗೊಬ್ರು ಈ ಥರ ಹೆಲ್ಪ್ ಮಾಡ್ಕೊಂಡು ಮಾಡಿದ್ರೆ, ಎಲ್ಲರೂ ಒಂದೊಂದು ಕೈ ಹಾಕಿದ್ರೆ ಬೇಗ ಕೆಲಸಗಳು ಮುಗಿಯುತ್ತೆ. ಒಬ್ಬರೇ ಅಂತಂದರೆ ಎಲ್ಲ ಮಾಡೋದು ಸ್ವಲ್ಪ ಕಷ್ಟನೇ ಅಂತಲೇ ಹೇಳ್ಬೋದು. ಈಗ ಮಕ್ಕಳು ಸ್ವಲ್ಪ ಬೆಳೆದಿದ್ದಾರೆ, ಹಾಗಾಗಿ ಸ್ವಲ್ಪ ಹೆಲ್ಪಿಗೆ ಬರ್ತಾರೆ. ಬಟ್ ಮುಂಚೆ ಎಲ್ಲ ಹಿಂಗಿರಲಿಲ್ಲ. ಸಣ್ಣ ಮಕ್ಕಳಿದ್ದಾಗ ಒಬ್ಬಳೇ ಎಲ್ಲ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಯಾಕಾದರೂ ಮನೆಯಲ್ಲಿ ಈ ಥರ ಫಂಕ್ಷನ್ಗಳು ಬರುತ್ತೋ ಅನ್ನೋ ಥರ ಆಗಿಬಿಡ್ತಿತ್ತು. ಮನೇಲೂ ಜನ ಜಾಸ್ತಿ ಆ್ಯಂಡ್ ಸಣ್ಣ ಮಕ್ಕಳನ್ನ ಇಟ್ಕೊಂಡು ಕೆಲಸ ಮಾಡೋದು ಅಂದರೆ ಎಷ್ಟು ಕಷ್ಟ ಇರುತ್ತೆ ಅಂತ ಗೊತ್ತಿರುತ್ತೆ. ಬಟ್ ಅದರಲ್ಲಿ ನನ್ನ ಮಕ್ಕಳಂತೂ ನಿಜವಾಗ್ಲೂ ಅವರು ಸಣ್ಣ ಮಕ್ಕಳಿಂದ ಇದ್ದಾಗಿಂದನೂ ಅಷ್ಟೇ ನನಗೆ ಅಷ್ಟಾಗಿ ತೊಂದರೆ ಕೊಟ್ಟಿಲ್ಲ ಈ ಕೆಲಸಗಳೆಲ್ಲ ಮಾಡೋದಕ್ಕೆ. ಹಾಗಾಗಿನೇ ಏನೋ ನಾನು ಅಷ್ಟು ವರ್ಷ ಎಲ್ಲರಿಗೂ ನಾನು ಮಾಡ್ಕೊಂಡು ಬರೋದು ನನಗೆ ಅಷ್ಟೊಂದು ಕಷ್ಟ ಅಂತ ಅನ್ನಿಸ್ಲಿಲ್ಲ. ಮೇಯ್ನ್ ಒಂದೇ ಪ್ರಾಬ್ಲಮ್ಮು, ಅವರು ನೈಟಲ್ಲಿ ನಿದ್ದೆ ಮಾಡ್ತಿರ್ಲಿಲ್ಲ ಅನ್ನೋದು ಬಿಟ್ಟರೆ ಹಗಲೊತ್ತಲ್ಲಿ ನನಗೆ ಅಷ್ಟೊಂದು ಹಿಂಸೆ ಕೊಡಲಿಲ್ಲ ಮಕ್ಕಳು. ಹೆಂಗೆ ಬೆಳೆದ್ರು ಅನ್ನೋದೇ ಒಂದೊಂದು ಸರಿ ನನಗೆ ಆಶ್ಚರ್ಯ ಆಗೋಗುತ್ತೆ, ಹೆಂಗಪ್ಪ ಮಾಡಿದೆ ನಾನು ಆವಾಗ ಅಷ್ಟು ಜನಕ್ಕೆ ಮನೆಯಲ್ಲೂ ಮಾಡಿಕೊಂಡು ಇಬ್ಬರು ಎರಡೆರಡು ಮಕ್ಕಳನ್ನ ಹೆಂಗೆ ನಾನು ಸಂಭಾಳಿಸ್ದೆ ಅನ್ನೋದು ಒಂದೊಂದು ಸರಿ ನನಗೆ ಆಶ್ಚರ್ಯ ಅನ್ನಿಸ್ಬಿಡುತ್ತೆ. ಸೊ ಈಗ ಸ್ವಲ್ಪ ಬೆಳೆದಿದ್ದಾರೆ, ಸ್ವಲ್ಪ ಮನೆ ಕೆಲಸದಲ್ಲೂ ನನಗೆ ನಮ್ಮ ದೀಕ್ಷಾ ಇವಾಗ ಹೆಲ್ಪ್ ಮಾಡ್ತಾಳೆ. ಹಾಗಾಗಿ ಸ್ವಲ್ಪ ಕೆಲಸಗಳೆಲ್ಲ ನನಗೆ ಸ್ವಲ್ಪ ಈಸಿ ಅನ್ನಿಸ್ತಾ ಇದೆ ಈಗ. ಇನ್ನು ಒಂದೊಂದೇ ನಾನು ಇನ್ನು ಬೀನ್ಸ್ ಆಗಲಿ ಅಥವಾ ಕೋಸಾಗಲಿ ಎಲ್ಲ ಕಟ್ ಮಾಡಿ ಕೊಡ್ತಾಯಿದ್ರು. ಸೊ ಹಾಗಾಗಿ ನಾನು ಕುಕ್ಕರಲ್ಲಿ ಒಂದೊಂದೇ ಇಟ್ಟು ಬೇಯಿಸ್ಕೊಂಡ್ಬಿಟ್ರೆ ಫಸ್ಟು ಒಗ್ಗರಣೆ ಎಲ್ಲ ಒಂದೇ ಸರಿ ಹಾಕ್ಕೋಬೋದು ಅಂತೇಳಿ ನಂತರ ಇಲ್ಲಿ ಪಾಯಸಕ್ಕೆ ರೆಡಿ ಮಾಡ್ಕೊತಿದ್ದೀನಿ. ಕಾಯಿ, ಈ ಏಲಕ್ಕಿ ಮತ್ತು ಗಸಗಸೆ ಹಾಕಿ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ನುಣ್ಣಗೆ ರುಬ್ಕೊಂಡ್ಬಿಟ್ಟು ಇಲ್ಲಿ ಬೆಲ್ಲ ಕಾಯಕ್ಕೆ ಇಟ್ಟಿದ್ದೀನಿ. Because ಬೆಲ್ಲ ಸೋದಿಸ್ಕೊಬೇಕಲ್ಲ, ನಾವು ಎಷ್ಟೇ ಚೆನ್ನಾಗಿದೆ ಅಂದ್ಕೊಂಡ್ರು ಸ್ವಲ್ಪ ಮಣ್ಣು ಅನ್ನೋದು ಇದ್ದೇ ಇರುತ್ತೆ. ನಾವು ಡೈರೆಕ್ಟಾಗಿ ಹಾಕ್ಬಿಟ್ವಿ ಅಂತಂದರೆ ಪಾಯಸ ಎಲ್ಲ ತಿನ್ನುವಾಗ ಒಂದೊಂದು ಸರಿ ಮಣ್ಣು ಸಿಕ್ಬಿಟ್ರೆ ಒಂಥರ ಬೇಜಾರಾಗೋಗುತ್ತೆ. ಹಾಗಾಗಿ ಫಸ್ಟು ಒಂದು ಸರಿ ಬೆಲ್ಲ ಎಲ್ಲ ಕರಗಿಸ್ಕೊಂಡು ಚೆನ್ನಾಗಿ ಸೋದಿಸ್ಬಿಟ್ಟು ನಂತರ ನಾನು ಅದಕ್ಕೆ ರುಬ್ಬಿರುವಂಥ ಕಾಯಿ ಎಲ್ಲ ಹಾಕ್ಕೊತೀನಿ. ಸೊ ಫಸ್ಟು ಸ್ವೀಟ್ ಮಾಡಿ ಇಟ್ಬಿಡೋಣ, ಬೇರೆ ಎಲ್ಲ ನಂತರ ಒಂದೊಂದೇ ಮಾಡ್ಕೊಳ್ಳೋಣ ಅಂಥೇಳಿ. ಅದು ಸ್ವಲ್ಪ ಶಾವಿಗೆ ಎಲ್ಲ ನೆಂದರೆ ಚೆನ್ನಾಗಿರುತ್ತೆ ಸ್ವೀಟು ಅಂಥೇಳಿ. ಸೊ ನೋಡ್ಬೋದು ಇಲ್ಲಿ ಬೆಲ್ಲ ಆಲ್ರೆಡಿ ಚೆನ್ನಾಗಿ ಬೆಲ್ಲದ ಪಾಕ ಮತ್ತು ಕಾಯಿ ರುಬ್ಬಿಟ್ಕೊಂಡಿದ್ವಲ್ಲ, ಗಸಗಸೆ ಕಾಯಿ ಏಲಕ್ಕಿ ಎಲ್ಲ ಎಲ್ಲ ಚೆನ್ನಾಗಿ ಕುದೀತಾ ಇದೆ. ಸೊ ಅದಕ್ಕೆ ನಾನು ಆಲ್ರೆಡಿ ಹುರಿದಿಟ್ಕೊಂಡಿರೋಂಥ ಸ್ವಲ್ಪ ರವೆ ಮತ್ತು ಶಾವಿಗೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಇದೊಂದು 5 ನಿಮಿಷ ಅದು ಸಣ್ಣ ಉರಿನಲ್ಲೇ ಕುದಿದ್ರೆ ಸೊ ಪಾಯಸ ರೆಡಿ ಆಗುತ್ತೆ. ಸೊ ಒಂದೊಂದೇ ಮುಗಿಸ್ಕೊತಾ ಬರ್ತಾಯಿದ್ದೀನಿ ಹೀಗೆ ನಾನು. ಪಿತೃಪಕ್ಷದ ಪೂಜೆ ಅಂತಂದ್ರೇ ಒಂದು ಸ್ವಲ್ಪ ಭಯ ಭಕ್ತಿ ಜಾಸ್ತಿ. ಇನ್ನು ಇಲ್ಲಿ ನಾನು ಹುಳ್ಸೊಪ್ಪಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಮೆಂತ್ಯ ಸೊಪ್ಪು ಚೆನ್ನಾಗಿ ಬಿಡಿಸಿ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು 4ರಿಂದ ಒಂದು 5 ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿ, ಒಂದು ಟೊಮೊಟೊ, ಸ್ವಲ್ಪ ಹುಣಸೆಹಣ್ಣು, ಜೀರಿಗೆ ಮತ್ತು ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊತೀನಿ ಸೊಪ್ಪನ್ನ. ಸೊ ಇದು ಪಿತೃಪಕ್ಷಗಳಿಗೆಲ್ಲ ಇದು ಮೇಯ್ನ್, ನಾವು ಎಡೆನಲ್ಲಿ ಇಡಲೇಬೇಕು ಅಂತಲೇ ನಮ್ಮ ಮನೆಗಳಲ್ಲಿ ಇದು. ಸೊ ಯಾವ್ದು ಮಿಸ್ ಆದರೂ ಹುಳಿ ಸೊಪ್ಪು ಅನ್ನೋದು ಮಿಸ್ ಆಗಬಾರ್ದು. ನಾವು ಚಿಕ್ಕವರಿರೋವಾಗೆಲ್ಲ ಸೊಪ್ಪೇ ಒಂಥರ ಹುಳಿ ಹುಳಿ ಥರನೇ ಸೊಪ್ಪು ಸಿಗ್ತಾಯಿತ್ತು. ಬಟ್ ಇವಾಗ ಅದೆಲ್ಲೂ ನನಗಂತೂ ಕಾಣಿಸೋದೇ ಇಲ್ಲ. ಅದು ಹಳ್ಳಿಗಳ ಕಡೆ ಏನಾದರೂ ಸಿಗ್ಬೋದೇನೋ, ಬಟ್ ಸಿಟಿನಲ್ಲಂತೂ ಸಿಗ್ತಾ ಇಲ್ಲ. ಹಂಗಾಗಿ ನಾವು ಇಲ್ಲಿ ಮೆಂತ್ಯ ಸೊಪ್ಪೇ ಯೂಸ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ನಾನು 4 ಬರ್ನರ್ ಇರೋ ಸ್ಟವ್ ತೊಗೊಂಡಿರೋದು ನನಗೆ ಇವಾಗ ಎಷ್ಟು ಯೂಸ್ ಆಗ್ತಿದೆ ಅಂದರೆ, ಸ್ಟೌವೇ ಬ್ಯುಸಿ ಫುಲ್ಲು, ಎಲ್ಲ ಸ್ಟೌವೇ ಬ್ಯುಸಿ ಆಗೋಗಿತ್ತು ಆ ರೀತಿ. ಸೊ ಬೇಗ ಬೇಗ ಕೆಲಸಗಳಾಗುತ್ತೆ ಅಂಥೇಳಿ ಒಂದೊಂದು ಸರಿ ಅನಿಸುತ್ತೆ ಈ ಥರ ಮಲ್ಟಿಪಲ್ ಬರ್ನರ್ ಇದ್ದಾಗ. ಸೊ ಕೆಲಸಗಳು ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತೇಳಿ. ಕೆಲವ್ರು ಅನ್ಬೋದು ಏನಕ್ಕೆ 4 ಬರ್ನರ್ ಸ್ಟವ್ ಬೇಕು ಅಂದಾಗ, ಈ ರೀತಿ ಮಾಡಬೇಕು ಅಂದಾಗ ಖಂಡಿತವಾಗ್ಲೂ ಉಪಯೋಗ ಆಗುತ್ತೆ. ಆ್ಯಂಡ್ ಪಾಯಸ ಎಲ್ಲ ಮಾಡಿಟ್ಮೇಲೆ ಈಗ ಒಂದೊಂದೇ ಪಲ್ಯಗಳು ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದರು. ಸೊ ನನಗೆ ಈಸಿ ಆಗುತ್ತೆ ಇವಾಗ.
ಸೊ ಫಸ್ಟಿಗೆ ನಾನು ಎಲೆಕೋಸು ಬೇಯಿಸಿಟ್ಟಿದ್ದೆ, ಬೇಯಿಸಿ ಆಲ್ರೆಡಿ ಅದನ್ನೆಲ್ಲ ನೀರೆಲ್ಲ ನಾನು ಸುರ್ಕೊಳ್ಳೋಕೆ ಇಟ್ಟಿದ್ದೆ. ಹಾಗಾಗಿ ಅದನ್ನು ಫಸ್ಟು ಪ್ರಿಪೇರ್ ಮಾಡಿಕೊಂಡು ನಂತರ ಬೀನ್ಸ್ ಪಲ್ಯ ಎಲ್ಲ ಮಾಡ್ಕೊಳ್ಳೋಣ ಒಂದೊಂದೇ ಅಂತೇಳಿ. ಇನ್ನು ಈ ಪಿತೃಪಕ್ಷಗಳು ಏನಕ್ಕಪ್ಪ ಮಾಡ್ತಾರೆ ಅಂತಂದರೆ, ಹಿರಿಯರಿಗೆ ನಾವು ಪ್ರತಿ ವರ್ಷಕ್ಕೆ ಒಂದು ದಿವಸನಾದರೂ ಪೂಜೆ ಮಾಡಿ ಅವರ ಒಂದು ಆಶೀರ್ವಾದ ಖಂಡಿತವಾಗ್ಲೂ ನಮಗೆ ಬೇಕೇ ಬೇಕಾಗುತ್ತೆ. Because ನೀವು ಫ್ಯಾಮಿಲಿನಲ್ಲಿ ನೀವು ಏನೇ ಒಂದು ಪ್ರಾಬ್ಲಮ್ ಇದ್ರೂ ನೀವು ಎಲ್ಲಾದರೂ ಸರಿ ಜಾತಕ ಏನಾದರೂ ತೋರಿಸ್ಬೇಕು ಅಂತಂದಾಗ ಅವ್ರು ಹೇಳೋದೇ ನಿಮಗೆ ಪಿತೃದೋಷ ಇದೆ ಅಂತ ಹೇಳ್ಬಿಟ್ಟು ಮನೆಯಲ್ಲಿ ಮಕ್ಕಳಿಗೆ ಮದುವೆಗಳಾಗ್ತಿಲ್ವಾ, ಅಥವಾ ಎಜುಕೇಷನಲ್ಲಿ ಅವರು ವೀಕ್ ಆಗಿದ್ದಾರೆ, ಅಥವಾ ಮನೆಯಲ್ಲಿ ಏನೋ ಒಂಥರ ಏನೊಂದು ಕೈಗೂಡ್ತಾ ಇಲ್ಲ, ಏನೇ ಆಗಿದೆ ಅಂದರೂ ಫಸ್ಟು ಹೇಳೋದೇ ನಿಮಗೆ ಪಿತೃಗಳ ದೋಷ ಇದೆ, ಸೊ ನೀವು ಪಿತೃಗಳ ಪೂಜೆ ಮಾಡಿ ಅಂದರೆ ದೊಡ್ಡವ್ರದ್ದು ಪೂಜೆ ಮಾಡ್ತಾ ಇಲ್ಲ, ಪೂಜೆ ಮಾಡಿ ಅನ್ನೋದೇ ಆಲ್ಮೋಸ್ಟ್ ಹೇಳ್ತಾರೆ. ಹಾಗಾಗಿ ನಾವು ಈ ಥರ ದೊಡ್ಡವ್ರ ಪೂಜೆ ಮಾಡೋದು ಪ್ರತಿಯೊಂದು ಮನೆಯಲ್ಲೂ ಇಂಪಾರ್ಟೆಂಟ್ ಅಂತಲೇ ಹೇಳ್ತೀನಿ ನಾನು. ಖಂಡಿತವಾಗ್ಲೂ ಮಾಡಬೇಕು. ಆ್ಯಂಡ್ ಇನ್ನೊಂದು ಸಜೆಷನ್ಸ್ ನನಗನ್ಸಿದ್ದು ನಾನು ಹೇಳೋದೇನು ಅಂದರೆ, ಈ ಥರ ಅವರು ಸತ್ತ ಮೇಲೆ ಈ ರೀತಿ ಒಂದು ಭಯಭಕ್ತಿಯಿಂದ ಪೂಜೆ ಮಾಡೋದಕ್ಕಿಂತ ನಮ್ಮ ಹಿರಿಯರು ತಂದೆ ತಾಯಿಗಳಾಗಲಿ, ವಯಸ್ಸಾಗಿರೋ ಅಜ್ಜಿ ಅಜ್ಜಿಯರಾಗಲಿ ನಮ್ಮ ಮನೇಲಿದ್ದಾಗ ಬದುಕಿರೋವಾಗ ಅವ್ರನ್ನ ಚೆನ್ನಾಗಿ ನೋಡಿಕೊಂಡ್ರೆ ಸೊ ಮುಂದೆ ನಮಗೆ ಪಿತೃದೋಷಗಳು ಬರಲ್ಲ ಅಂತ ನಾನು ನಂಬ್ತೀನಿ, ಸ್ಟ್ರಾಂಗಾಗಿ ಬಿಲೀವ್ ಮಾಡ್ತೀನಿ. ಯಾಕೆಂದರೆ ಬದುಕಿದ್ದವಾಗ ಅವ್ರಿಗೆ ಏನೂ ಮಾಡ್ದಿರ ಸತ್ತ ಮೇಲೆ ಈ ರೀತಿ ಎಲ್ಲನೂ ಮಾಡಿ ಎಲ್ಲರನ್ನೂ ಕರೆದು ಊಟ ಹಾಕಿ ಎಲ್ಲ ಮಾಡೋದು ನನಗೆ ಅದೊಂಥರ ಒಂಥರ ಆರ್ಟಿಫಿಷಿಯಲ್ ಅನಿಸುತ್ತೆ. ಸೊ ಹಾಗಾಗಿ ಮನೆಯಲ್ಲಿ ಹಿರಿಯರಿದ್ದರೆ ದಯವಿಟ್ಟು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಅವ್ರು ಏನೇ ಮಾಡಿರ್ಬೋದು, ಬಟ್ ನಮ್ಮ ಕರ್ತವ್ಯ ನಾವು ಮಾಡಬೇಕು. ಬದುಕಿದ್ದಾಗ ಅವ್ರನ್ನ ಚೆನ್ನಾಗಿ ನೋಡಿಕೊಂಡ್ರೆ ನಮ್ಮ ಜೀವನದಲ್ಲಿ ಯಾವುದೇ ರೀತಿ ಪಿತೃದೋಷಗಳು ಬರಲ್ಲ ಅಂತ ನಾನು ನಂಬ್ತೀನಿ. ಇದು ನನ್ನ ನಂಬಿಕೆ ಅಷ್ಟೇ, ಬಟ್ ಎಲ್ಲರೂ ಇದನ್ನೇ ಫಾಲೋ ಮಾಡಬೇಕು ಅಂತ ಏನಿಲ್ಲ. ಇನ್ನು ಇಲ್ಲಿ ನಾನು ಕೋಸು ಪಲ್ಯ ಆಲ್ರೆಡಿ ಒಗ್ಗರಣೆ ಮಾಡಿಟ್ಟೆ, ನಂತರ ಬೀನ್ಸ್ ಪಲ್ಯನೂ ಒಗ್ಗರಣೆ ಮಾಡಿಟ್ಟು, ಇನ್ನು ಬ್ರೇಕ್ಫಾಸ್ಟಿಗೆ ಸ್ವಲ್ಪ ರಾತ್ರಿದು ಅನ್ನ ಉಳಿದಿತ್ತು, ಹಾಗಾಗಿ ಮಕ್ಳಿಗೂ ಸ್ವಲ್ಪ ಪೆಪ್ಪರ್ ರೈಸ್ ಮಾಡಿಕೊಟ್ಬಿಡ್ತೀನಿ ಅನ್ನೋದಕ್ಕೆ ಅವರು ಸರಿ ಅಂದರು. ಹಾಗಾಗಿ ಇನ್ನೊಂದು ಕಡೆ ಸ್ಟೋವಲ್ಲಿ ಅದನ್ನು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸೊ ಹೀಗೆ ಒಂದೊಂದೇ ಎಲ್ಲನೂ ಅಡುಗೆದೆಲ್ಲ ಮುಗಿಸ್ಕೊಂಡೆ.
ಇನ್ನು ಪಾಯಸಕ್ಕೆ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿರಲಿಲ್ಲ, ಅದನ್ನು ಎಲ್ಲ ಹುರಿದಿಟ್ಬಿಡೋಣ ಅಂತೇಳಿ
ಫೈನಲಿ ಇನ್ನು ವಡೆ ಒಂದು ಸುಡಬೇಕಿತ್ತು, ಅದನ್ನು ಹುರಿದಿಟ್ಬಿಟ್ಟು ನಂತರ ನಾನು ವಡೆಗೆ ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊತಾ ಇದ್ದೀನಿ. ಸೊ ಫೈನಲಾಗಿ ಇದೊಂದು ಕೆಲಸ ಲಾಸ್ಟಲ್ಲಿ ಉಳಿಸ್ಕೊತೀನಿ, because ಇದೊಂದು ಲಾಸ್ಟಲ್ಲಿ ಬಿಸಿ ಬಿಸಿ ವಡೆ ಮಾಡಿಬಿಟ್ರೆ ನಂತರ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಬೋದು. ಇನ್ನು ಕಿಚನ್ನು ಎಲ್ಲ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಇದ್ದಿದ್ದ ಪಾತ್ರೆಗಳೆಲ್ಲ ತೊಳೆದಿಟ್ಟು ಫಸ್ಟು ನಾನಿಲ್ಲಿ ಉದ್ದಿನ ವಡೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಉದ್ದಿನ ಬೇಳೆ ರುಬ್ಬಿಟ್ಟಿರೋದಕ್ಕೆ ನಾನು ಸ್ವಲ್ಪ ಬೆಲ್ಲ ಮಿಕ್ಸ್ ಮಾಡಿ ಸ್ವೀಟ್ ವಡೆ ಅಂತ ಹೇಳ್ತಾರೆ, ಅದನ್ನು ಮಾಡ್ತಾಯಿದ್ದೀನಿ ನಾನು. ಎಡೆಗಾಗುವಷ್ಟು ಮಾತ್ರ ಮಾಡ್ತಾಯಿದ್ದೀನಿ ಈಗ ಸದ್ಯಕ್ಕೆ.
ಸೊ ಉದ್ದಿನ ವಡೆ ನಾವು ರುಬ್ಬಿಟ್ಟು ಅಟ್ಲೀಸ್ಟ್ ಒಂದು 2 ಅವರ್ಸು ಬಿಟ್ಬಿಟ್ರೆ ಚೆನ್ನಾಗಿ ಬರುತ್ತೆ ಉದ್ದಿನ ವಡೆ. ಹಂಗೆ ರುಬ್ಬಿ ಅದು ಹಂಗೆ ಹಾಕ್ತೀವಿ ಅಂತಂದರೆ ಅಷ್ಟು ಕ್ರಿಸ್ಪಿಯಾಗಿ ಬರೋದಿಲ್ಲ, ತುಂಬ ಗಟ್ಟಿ ಅಂತ ಅನ್ನಿಸ್ಬಿಡುತ್ತೆ. ಈ ರೀತಿ 1 hour, 1.5 hour at least minimum ಅಷ್ಟೊತ್ತಾದರೂ ರುಬ್ಬಿದ ಮೇಲೆ ಬಿಟ್ಬಿಟ್ರೆ ಅದು ಚೆನ್ನಾಗಿ ಫರ್ಮೆಂಟ್ ಆಗುತ್ತೆ. ನಂತರ ನಮಗೆ ವಡೆ ಹಾಕಿದ್ರೆ ಕ್ರಿಸ್ಪಿಯಾಗಿ ಮತ್ತು ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ. ಇನ್ನು ಅದು ಉದ್ದಿನ ವಡೆನೂ ಎಡೆಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡು ನಂತರ ಇಲ್ಲಿ ಮಸಾಲೆ ವಡೆ, ಕಡಲೆಬೇಳೆ ವಡೆನೂ ಅದನ್ನು ಮಾಡಿಡ್ತಾಯಿದ್ದೀನಿ. ಇನ್ನು ಮದುವೆಗೆ ಮುಂಚೆ ಅಂತೂ ನಾನು ಆಲ್ಮೋಸ್ಟ್ ನಾನು ಕಿಚನ್ಗೆ ಹೋಗ್ತಾನೆ ಇರಲಿಲ್ಲ, ಅಮ್ಮನೇ ಎಲ್ಲ ಮಾಡ್ತಾಯಿದ್ದಿದ್ದು. ಯಾವಾಗಲೂ ಅನ್ನೋರು ಬಂದು ಅಡುಗೆ ಮನೆಯಲ್ಲಿ ಬೇರೆ ಕೆಲಸ ಎಲ್ಲ ಹೆಂಗಾದರೂ ಮಾಡ್ಕೋಬೋದು, ಅಡುಗೆ ಕೆಲಸ ಕಲ್ತ್ಕೊ ನೀನು ಅಂತೇಳ್ಬಿಟ್ಟು. ನಾನು ಅಯ್ಯೋ ನನಗೆ ಅದೆಲ್ಲ ಆಗಿ ಬರೋದಿಲ್ಲ, ನೀನು ಮಾಡ್ಕೊ ಅಂತೇಳಿ ಬೇರೆ ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು ಎಲ್ಲ ಕೆಲಸಗಳು ಮಾಡ್ಕೊತಿದ್ದೆ. ಬಟ್ ಕಿಚನಿಗೆ ಮಾತ್ರ ಹೋಗ್ತಿರ್ಲಿಲ್ಲ, ಅಡುಗೆ ಕೆಲಸಕ್ಕೆ ಅಂತ ಹೋಗ್ತಿರ್ಲಿಲ್ಲ. ಯಾವಾಗಲೂ ಅಂತಿದ್ರು ಹಿಂಗಾದರೆ ಕಷ್ಟ ಮುಂದಕ್ಕೆ, ಎಲ್ಲ ಕಲ್ತಿರಬೇಕು ಹೆಣ್ಮಕ್ಳು ಅಂತೇಳಿ. ಬಟ್ ನನಗೆ ಸಿಚುಯೇಷನ್ನೇ ಎಲ್ಲದನ್ನು ಕಲಿಸ್ಕೊಟ್ಬಿಡ್ತು ಅಂತಲೇ ನಾನು ಅಂದ್ಕೊತೀನಿ. ಯಾಕಂದರೆ ನಾನು ಮನೆಗೆ ಚಿಕ್ಕ ಮಗಳು, ಸೊ ಈಗ ಬಂದಿರೋ ಮನೆಗೆ ದೊಡ್ಡ ಸೊಸೆ, ಹಾಗಾಗಿ ಜವಾಬ್ದಾರಿ ಸ್ವಲ್ಪ ಜಾಸ್ತಿನೇ ಇತ್ತು ನನಗೆ ನಾನು ಮದುವೆ ಆಗಿ ಬಂದಾಗ. ಸೊ ಅದು ಸಿಚುಯೇಷನ್ ನಮಗೆ ಸಂದರ್ಭ ಅನ್ನೋದು ನಮ್ಮನ್ನು ಗಟ್ಟಿ ಮಾಡುತ್ತೆ ಮತ್ತು ಎಲ್ಲದನ್ನು ಸಹ ಸಂದರ್ಭ ಅನ್ನೋದು ಕಲಿಸ್ಕೊಡುತ್ತೆ ಅನ್ನೋದಕ್ಕೆ ನಾನು ಬೆಸ್ಟ್ ಎಕ್ಸಾಂಪಲ್ ಅಂತಲೇ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಅಷ್ಟಾಗಿ ಅಡುಗೆ ಎಲ್ಲ ಏನೂ ಬರ್ತಾಯಿರಲಿಲ್ಲ ನನಗೆ ಮದುವೆ ಆಗಿದ್ದು ಹೊಸದ್ರಲ್ಲಿ. ಮ್ಯಾನೇಜಬಲ್ ಮಾಡ್ತಿದ್ದೆ, ತುಂಬ ಚೆನ್ನಾಗಿ ಮಾಡುವಂಥ ಆ ಥರ ಎಲ್ಲ ಏನೂ ಬರ್ತಿರಲಿಲ್ಲ. ನಮ್ಮ ಮಾವನವ್ರು ಸ್ವಲ್ಪ ಹೆಲ್ಪ್ ಮಾಡಿದ್ರು ನನಗೆ, ಅವ್ರು ಸ್ವಲ್ಪ ಹೇಳಿಕೊಟ್ರು. ಆ್ಯಂಡ್ ಫ್ಯಾಮಿಲಿನಲ್ಲೂ ಅಷ್ಟೇ, ಇದೇ ಬೇಕು ಅದೇ ಬೇಕು ಅಂತೆಲ್ಲ ಏನೂ ಅಷ್ಟೊಂದು ಕಟ್ನಿಟ್ಟು ಮಾಡ್ತಿರಲಿಲ್ಲ. ಹಸ್ಬೆಂಡ್ ಆಗಲಿ ನಮ್ಮ ಮಾವ ಆಗಲಿ ಸ್ವಲ್ಪ ಹೆಚ್ಚು ಕಡಿಮೆ ಏನೇ ಮಾಡಿದ್ರು ಊಟ ಮಾಡ್ಕೊಳ್ಳೋರು. ಹಾಗಾಗಿ ನನಗೆ ಸ್ವಲ್ಪ ಅದೆಲ್ಲ ಈಸಿ ಆಯಿತು. ನಂತರ ಒನ್ ಇಯರ್ ಅಷ್ಟೊತ್ತಿಗೆ ನಾನು ಎಲ್ಲದನ್ನು ಕಲ್ತ್ಕೊಂಡೆ. ಈಗ ನನಗೆ ಕಾನ್ಫಿಡೆನ್ಸು ಇಂದ ನಾನು ಅಡುಗೆ ಮಾಡ್ತೀನಿ, ಒಂದು 10-15 ಜನ ಬಂದರೂ ನಾನು ಆರಾಮಾಗಿ ಅಡುಗೆ ಮಾಡ್ತೀನಿ ಅಂತೇಳ್ಬಿಟ್ಟು. ಸೊ ನಾನು ಕ್ರೆಡಿಟ್ ಎಲ್ಲ ನಮ್ಮ ಅಮ್ಮನಿಗೆ ಕೊಡ್ತೀನಿ. ಯಾಕಂದರೆ ಅವರು ಕೈ ಅಡುಗೆ ಚೆನ್ನಾಗಿ ಬರೋದ್ರಿಂದ ಮೋಸ್ಟ್ಲಿ ಮಕ್ಕಳಿಗೂ ಅದೇ ಬಂದಿರುತ್ತೆ ಅಂತ ನಾನು ಅಂದ್ಕೊತೀನಿ. ಇನ್ನು ಇವೆಲ್ಲ ನಮ್ಮ ದೀಕ್ಷೆನೇ ಕಟ್ಟಿ ಸೇವಂತಿಗೆ ಹೂವು ಹಾರ ನಮ್ಮ ದೀಕ್ಷೆನೇ ಪೋಣಿಸ್ಕೊಟ್ಲು ಹಿಂದಿನ ದಿನ. ಆ್ಯಂಡ್ ಇವಾಗ ಹಾಕ್ತಿರೋ ಈ ಮಲ್ಲಿಗೆ ಹೂವಿನ ಹಾರ ಮಾತ್ರ ನಾನು ಪೋಣಿಸಿದ್ದೆ. ಹೂವಿನ ರೇಟೆಲ್ಲ ತುಂಬ ಕಡಿಮೆ ಇತ್ತು, ಹಾಗಾಗಿ ನಾನು ಬಿಡಿ ಹೂವು ತೊಗೊಂಡು ಬಂದು ಹಿಂದಿನ ದಿನವೇ ಎಲ್ಲ ಕಟ್ಟಿಟ್ಟೆ. ನನಗೆ ಏನೇ ಪೂಜೆ ಮಾಡಿದ್ರು ಮನೆಯಲ್ಲಿ ನನ್ನ ಕೈಯಿಂದ ಈ ಥರ ಕಟ್ಟಿ ಪೂಜೆ ಮಾಡಿದ್ರೆ ನನಗೊಂಥರ ಸಮಾಧಾನ. ನನಗೆ ಕಟ್ಟಿರೋ ಹೂವು ತೊಗೊಂಡು ಬಂದು ಹಾಕಿ ಪೂಜೆ ಮಾಡೋದು ಖಂಡಿತವಾಗ್ಲೂ ನನಗೆ ಅಷ್ಟೊಂದು ಸಮಾಧಾನ ಅನಿಸೋದಿಲ್ಲ.
ನನಗದೇನೋ ಮನೇಲಿ ಬೈತಾ ಇರ್ತಾರೆ, ಇರೋ ಕೆಲಸಗಳ ಜೊತೆ ಹೂ ಕಟ್ಟೋದು ಬೇರೆ ಇಟ್ಕೊತೀಯ, ಏನೇ ಹಬ್ಬ ಬರಲಿ ವಾರ ಬರಲಿ ನೀನು ಅಂತಂದ್ಬಿಟ್ಟು. ಬಟ್ ನನಗಿದು ಕಷ್ಟ ಆದರೂ ನಾನು ಇಷ್ಟಪಟ್ಟು ಮಾಡುವಂಥ ಕೆಲಸಗಳು, ಹಾಗಾಗಿ ನನಗೆ ಅಷ್ಟೊಂದು ರಿಸ್ಕ್ ಅಂತ ಏನು ಅನಿಸೋದಿಲ್ಲ. ಇನ್ನು ವಡೆ ಎಲ್ಲ ಸುಟ್ಟಿದ್ದಾದಮೇಲೆ ಪೂಜೆಗೆಲ್ಲ ನಾನಿಲ್ಲಿ ಕಳಸ ಎಲ್ಲ ಇಟ್ಬಿಟ್ಟು ರೆಡಿ ಮಾಡಿಕೊಟ್ಬಿಟ್ರೆ ಬೇರೆ ಇನ್ನು ಎಡೆ ಎಲ್ಲ ಹಾಕೋದು ರೆಡಿ ಮಾಡ್ಕೊತಾರೆ ಹಸ್ಬೆಂಡ್ ಅಂತ ಹೇಳ್ಬಿಟ್ಟು. ಜೊತೆಗೆ ನಮ್ಮ ದೀಕ್ಷಾನೂ ತುಂಬ ಹೆಲ್ಪ್ ಮಾಡಿದ್ಲು ಈ ಸರಿ ಅಂತೂ. Because ಮಕ್ಕಳಿಗೆ ನಾವು ಇವಾಗಿಂದ ಸ್ವಲ್ಪ ಕಲಿಸ್ಕೊಟ್ರೆ ನಾಳೆ ದಿವಸ ನಮಗೆ ಹೆಲ್ಪ್ ಮಾಡ್ತಾರೆ, ಇಲ್ಲ ಅಂದರೆ ಬಿಟ್ಬಿಟ್ರೆ ಅವ್ರು ಹಂಗೆ ಬೆಳೆದ್ಬಿಡ್ತಾರೆ. ಸೊ ಆಮೇಲೆ ಏನೂ ಗೊತ್ತಾಗೋದಿಲ್ಲ ಅವರಿಗೆ. ಸಮಯ ಸಂದರ್ಭ ಹೀಗೆ ಇರೋದಿಲ್ಲ, ಒಂದೊಂದು ಸರಿ ನಮಗೂ ಹೆಲ್ಪ್ ಬೇಕು ಅನಿಸುತ್ತೆ, ಆವಾಗ ಎಲ್ಲದನ್ನು ಹೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಸೊ ನಾವೇನೇ ಕೆಲಸ ಮಾಡಿದ್ರು ಮಕ್ಕಳನ್ನ ಇನ್ವಾಲ್ವ್ ಮಾಡ್ಕೊಂಡಾಗ ಸೊ ಅವರಿಗೂ ಏನೋ ಹೊಸ್ದಾಗಿ ಕಲಿತಿದ್ದೀನಿ ಅನ್ನೋದೊಂದು ಉತ್ಸಾಹ ಇರುತ್ತೆ, ನಮಗೂ ಹೆಲ್ಪ್ ಆದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸಣ್ಣ ಪುಟ್ಟ ಕೆಲಸಗಳು ಕೊಡ್ತಾ ಇರ್ತೀನಿ. ಇಲ್ಲಿ ನಾನು ಪೂಜೆಗೆ ರೆಡಿ ಮಾಡ್ಕೊತಿದ್ದೆ, ದೀಪಗಳೆಲ್ಲ ರೆಡಿ ಮಾಡು ಸೋನು, ಈ ಥರ ಅರಿಶಿನ ಕುಂಕುಮ ಎಲ್ಲ ಇಡು ಅಂತ ಹೇಳ್ಬಿಟ್ಟು ಎಲ್ಲ ಹೇಳ್ಕೊಡ್ತಾಯಿದ್ದೆ. ಪಾಪ ಅವಳು ಎಲ್ಲ ಈ ಸರಿ ಎಲ್ಲ ಕೂತು ಪೇಷನ್ಸಾಗಿ ಮಾಡಿದ್ಲು ಅವಳು. Because ನೋಡ್ತಾ ಇರ್ತಾಳೆ ಇತ್ತೀಚೆಗೆ ಮನೆಯಲ್ಲೂ ಕೆಲಸ, ಹೊರಗಡೆ ಕೆಲಸ, ಸೊ ಸಾಕಾಗುತ್ತೆ ಅಂಥೇಳಿ ಅರ್ಥ ಮಾಡ್ಕೊಳ್ಳೋಷ್ಟು ಸ್ವಲ್ಪ ಬುದ್ಧಿ ಬಂದಿದೆ ಈಗ ಮಕ್ಕಳಿಗೆ. ಸೊ ಮನೆಯಲ್ಲಿ ಅವ್ರ ಡ್ಯಾಡಿನೂ ಹೇಳ್ತಾ ಇರ್ತಾರೆ, ಸ್ವಲ್ಪ ಹೆಲ್ಪ್ ಮಾಡಬೇಕಮ್ಮ ಅಮ್ಮನಿಗೆ, ಒಬ್ಬಳೇ ಮಾಡೋಕ್ಕಾಗೋದಿಲ್ಲ ಅಂಥೇಳಿ. ಸೊ ಹಾಗಾಗಿ ಸ್ವಲ್ಪ ಸೀರಿಯಸ್ಸಾಗಿ ತೊಗೊಂಡಿದ್ದಾಳೆ ಇವಾಗ. ಆ್ಯಂಡ್ ಈ ಥರ ಕೆಲಸಗಳೆಲ್ಲ ಮಕ್ಕಳಿಗೆ ನಾವು ಕಲಿಸ್ಕೊಡ್ಬೇಕು ನನ್ನ ಪ್ರಕಾರ. ಯಾವಾಗಲೂ ಟೈಮ್ ಒಂದೇ ಥರ ಇರೋದಿಲ್ಲ. ಏನೋ ಒಂದು ಮನೆಯಲ್ಲಿ ಒಂದು ಪೂಜೆ ಗೀಜೆ ಮಾಡಬೇಕು ಅಂದಾಗ ಇದೆಲ್ಲ ಸಣ್ಣ ಪುಟ್ಟ ಕೆಲಸಗಳು ಕಲ್ತ್ಕೊಂಡಿದ್ರೆ ನಮಗೂ ಈಸಿ ಆಗುತ್ತೆ, ಅವರಿಗೂ ಒಂದು ಜವಾಬ್ದಾರಿ ಅನ್ನೋದು ಬರುತ್ತೆ ಅಂಥೇಳಿ. ಮೊದಲನೇ ಸರಿ ಮಾಡೋದಾದ್ರೂ ತುಂಬ ಅಚ್ಚುಕಟ್ಟಾಗಿ ಕೂತ್ಕೊಂಡು ಮಾಡ್ತಾಯಿದ್ಲು ಇಂಟ್ರೆಸ್ಟಾಗಿ. ಸೊ ಮೇಯ್ನು ಅದೇ ಬೇಕಾಗಿರೋದು ಶ್ರದ್ಧೆ ಅನ್ನೋದು. ನಾವೇನೇ ಒಂದು ಸಣ್ಣ ಕೆಲಸ ಮಾಡೋದಾದ್ರೂ ಅದರಲ್ಲಿ ಶ್ರದ್ಧೆ ಇಟ್ಟು ಕೆಲಸ ಮಾಡಿದ್ರೆ ಅದಕ್ಕೊಂದು ಪರಿಪೂರ್ಣತೆ ಇರುತ್ತೆ ಅಂತ ಹೇಳಿಬಿಟ್ಟು. ನಂತರ ಹೂವು ಎಲ್ಲ ತೊಗೊಂಡು ಬಂದು ದೀಪಕ್ಕೆ ಹೂವು ಇಡಮ್ಮ ಅಂದರೆ ನಾನು ಕ್ಲೀನಾಗಿ ಅರೇಂಜ್ ಮಾಡ್ತೀನಿ ಅಂಥೇಳಿ ತೊಗೊಂಡು ಬಂದು ನೀಟಾಗಿ ಅಲಂಕಾರ ಎಲ್ಲ ಮಾಡಿದ್ಲು ದೀಪಕ್ಕೆ. ಸೊ ಖುಷಿ ಆಯಿತು ನನಗೂ. ಅಟ್ಲೀಸ್ಟ್ ನಾವು ಮಾಡೋದನ್ನು ಮಕ್ಕಳು ನೋಡ್ತಾ ಇರ್ತಾರೆ, ನೋಡಿ ಕಲಿತಾರೆ ಅಂತ ಹೇಳ್ಬಿಟ್ಟು.
ಇನ್ನು ಇದೆಲ್ಲ ರೆಡಿ ಮಾಡಿಕೊಟ್ಬಿಟ್ರೆ ನೆಕ್ಸ್ಟು ಇನ್ನು ಹಸ್ಬೆಂಡು ಎಡೆ ಎಲ್ಲ ಹಾಕ್ತಾರೆ. ಅವರಿಗೆಲ್ಲ ನಾವು ಅಡುಗೆ ಮನೆಯಿಂದ ತಂದು ಕೊಟ್ಟರೆ ಅಂತೇಳಿ. ಸೊ ನೋಡ್ಬೋದು ನೀವು ನಾನಿವತ್ತು ಪ್ರಿಪೇರ್ ಮಾಡಿರೋವಂಥ ಮೆನು. ಸೊ ಪಾಯಸ ಸ್ವಲ್ಪ ಗಟ್ಟಿ ಆಗೋಯಿತು ಇವತ್ತು ಈ ಸರಿ, ಬಟ್ ಚೆನ್ನಾಗಿತ್ತು, ಟೇಸ್ಟ್ ಚೆನ್ನಾಗಿತ್ತು. ಸೊ ಇನ್ನು ಎಡೆಗೆ ಹಾಕೋದಕ್ಕೆಲ್ಲ ನಾನಿಲ್ಲಿ ಒಂದೊಂದೇ ಸಣ್ಣ ಪಾತ್ರೆನಲ್ಲಿ ತೆಗೆದಿಟ್ಟು ರೆಡಿ ಮಾಡ್ತಿದ್ದೀನಿ. ಇನ್ನು ಬೆಂಡೆಕಾಯಿ ಪಲ್ಯ, ಬೀನ್ಸ್ ಪಲ್ಯ, ಕೋಸು ಪಲ್ಯ, ಬಾಳೆಕಾಯಿ, ಕುಂಬಳಕಾಯಿ ಮತ್ತು ಆಲೂಗಡ್ಡೆ ಪಲ್ಯ, ಹೆಸರುಬೇಳೆ, ಚಿತ್ರಾನ್ನ, ಅನ್ನ, ಸಾಂಬಾರು, ಮೊಸರು, ಪಾಯಸ ಇಷ್ಟಾಗಿತ್ತು ನಮ್ಮದು ಮೆನು ಇವತ್ತು. ಸೊ ಇನ್ನು ನಾವು ಮಾಡೋದು ಸ್ವೀಟೇ, ನಾವು ನಾನ್ ವೆಜ್ ಎಲ್ಲ ಮಾಡೋದಿಲ್ಲ. ಇನ್ನು ಪಕ್ಷಕ್ಕೆಲ್ಲ ಸ್ವೀಟೇ ಮಾಡುವಂಥದ್ದು, ಚಿತ್ರಾನ್ನ, ಪಾಯಸ, ವಡೆ ಈ ಥರ ಮಾಡುವಂಥದ್ದು. ಆ್ಯಂಡ್ ಸಾಂಬಾರು ನಾವು ಹುಳಿ ಸಾರು ಮಾಡೋದಿಲ್ಲ, ಇದ್ಕಿದ ಬೇಳೆ ಸಾರು ಮಾಡ್ತೀವಿ. ಅದೇನು ಆವಾಗಿಂದ ರೂಢಿ ಮಾಡ್ಕೊಂಡು ಬಂದಿರೋದಂಗೆ, ಹಾಗಾಗಿ ಇದ್ಕಿದ ಬೇಳೆ ಸಾರು ಮಾಡ್ಕೊತೀವಿ. ಇನ್ನು ಹುಳ್ಸೊಪ್ಪು ಹೇಳಿದ್ನಲ್ಲ ನಾನು ಮೇಯ್ನ್ ಇಂಗ್ರೀಡಿಯೆಂಟ್ ಅಂತೇಳಿ, ಸೊ ಅದನ್ನು ರೆಡಿ ಮಾಡಿ ಇಟ್ಟಿದ್ದೆ. ಸೊ ಪ್ರತಿಯೊಂದು ಎಲ್ಲ ಅಚ್ಚುಕಟ್ಟಾಗಿ ಆಯಿತು. ಆ್ಯಂಡ್ ಪೂಜೆನೂ ಅಷ್ಟೇ ನಾವು ಅಂದ್ಕೊಂಡಿದ್ದ ಟೈಮ್ಗೆ ಕರೆಕ್ಟಾಗಿ ಮಾಡ್ಕೊಂಡ್ವಿ. ಸೊ ಇನ್ನು ನಾವಿಲ್ಲಿ 3 ಎಡೆ ಹಾಕ್ತೀವಿ. ಒಂದು ಎಡೆ ಮೇಲ್ಗಡೆ ಪಕ್ಷಿಗಳಿಗೆ ಅಂತ ಇಡ್ತೀವಿ, ದೊಡ್ಡವ್ರು ಬಂದು ತಿನ್ಕೊಂಡು ಹೋಗ್ತಾರೆ ಅಂತೇಳಿ. ಇನ್ನೆರಡು ಎಡೆ ಮನೆಯಲ್ಲಿರೋರು ತಿನ್ಕೊತೀವಿ, ಒಂದೊತ್ತಿರೋರು. ಇನ್ನು ನಾನು ಹಸ್ಬೆಂಡ್ ಇಬ್ಬರು ಟಿಫನ್ ಮಾಡಿರಲಿಲ್ಲ ಬೆಳಗ್ಗೆಯಿಂದ. ಇನ್ನು ನಾನಂತೂ ಆಲ್ಮೋಸ್ಟು ಮನೇಲಿ ಏನೇ ಪೂಜೆ ಈ ಥರ ಏನೇ ದೇವ್ರ ಪೂಜೆ ಇರಲಿ, ಏನೇ ಪೂಜೆ ಇರಲಿ, ಪೂಜೆ ಮುಗಿಯೋವರೆಗೂ ಆಲ್ಮೋಸ್ಟ್ ನಾನು ಏನದು ತಿನ್ನೋದಿಲ್ಲ, ನಾನು ಒಂದೊತ್ತಿರ್ತೀನಿ. ಹಸ್ಬೆಂಡು ಅವರು ಒಂದೊಂದು ಸರಿ ಇರ್ತಾರೆ, ಒಂದೊಂದು ಸರಿ ಇರೋದಿಲ್ಲ. ಇವತ್ತಿದ್ದರು, ಹಾಗಾಗಿ ಎಡೆ ನಾವು ತಿನ್ಕೊಳ್ಳೋಣ ಅಂತೇಳಿ. ಹಾಗಾಗಿ ನಾರ್ಮಲಾಗಿ ಯಾವಾಗಲೂ 3 ಎಡೆನೇ ಇಡೋವಂಥದ್ದು. ಸೊ ಪ್ರತಿಯೊಂದು ಈ ಥರ ನಾವು ತಂದು ಕೊಡ್ತಾಯಿದ್ರೆ ಅಚ್ಚುಕಟ್ಟಾಗಿ ಎಲೆನಲ್ಲೆಲ್ಲ ನೀಟಾಗಿ ಅರೇಂಜ್ ಮಾಡಿ ಬಡಿಸ್ತಾಯಿದ್ರು. ನಾನು ಆಗಲೇ ಹೇಳ್ತಾ ಇದ್ದೆ, ಸೊ ಸಿಚುಯೇಷನ್ನೇ ನಮ್ಮನ್ನು ಗಟ್ಟಿ ಮಾಡುತ್ತೆ ಅಂತೇಳಿ. ಖಂಡಿತವಾಗ್ಲೂ ಅಷ್ಟೇ. ಆ್ಯಂಡ್ ಇನ್ನೊಂದು ಏನಂದರೆ, ನಮ್ಮನ್ನು ನಾವು ಅಪ್ರಿಷಿಯೇಷನ್ ಮಾಡ್ಕೋಬೇಕು. ಇಲ್ಲಿ ಯಾರಿಗೆ ಯಾರೂ ಬೆನ್ನು ತಟ್ಟೋಕ್ಕೆ ಬರೋದಿಲ್ಲ, ನಮ್ಮ ಬೆನ್ನು ನಾವೇ ತಟ್ಕೋಬೇಕು ಕೆಲವೊಂದು ಸಂದರ್ಭಗಳಲ್ಲಿ. ಯಾಕೆ ಅಂತಂದರೆ ಈಗ ಎಲ್ಲರೂ ಅವ್ರವ್ರದ್ದೇ ಇದರಲ್ಲಿ ಮುಳುಗೋಗಿರ್ತಾರೆ. ನಾವು ನಮ್ಮನ್ನು ನಾವು ಕಂಪ್ಯಾರಿಸನ್ ಮಾಡ್ಕೋಬೇಕು. ಸೊ ನಾವು ನಿನ್ನೆಗಿಂತ ಇವತ್ತು ಏನು ಬೆಟರ್ ಆಗಿದ್ದೀವಿ, ಬೇರೆಯವ್ರ ಜೊತೆಗೆ ನಾವು ಕಾಂಪಿಟೇಷನ್ಗಿಳಿದಿರ ನಮ್ಮನ್ನೇ ನಾವು ಕಾಂಪಿಟೇಟರಾಗಿ ತೊಗೋಬೇಕು. ನಾನು ಅದೇ ರೀತಿ ಸೊ ನಿನ್ನೆಗಿಂತ ಇವತ್ತು ಬೆಟರಾಗಿ ನಾನು 1% ಇಂಪ್ರೂವ್ ಆಗಿದ್ದರೂ ನನಗದು ದೊಡ್ಡ ಅಚೀವ್ಮೆಂಟ್ ಅಂತಲೇ ಹೇಳ್ಬೋದು. ಈಗ ಫಾರ್ ಎಕ್ಸಾಂಪಲ್ ಅಡುಗೆ ವಿಷಯದಲ್ಲೇ ಆಗಲಿ, ಇವತ್ತು ಅಷ್ಟಾಗಿ ಟೇಸ್ಟಾಗಿ ಬಂದಿಲ್ಲ, ಅದೇ ಅಡುಗೆ ನಾಳೆ ಇನ್ನೊಂದು ದಿವಸ ಮಾಡಿದಾಗ ನಾನು ಟೇಸ್ಟಾಗಿ ಬಂದಿದೆ ಅಂದರೆ ನನಗೆ ಅದೇ ಒಂದು ಅಚೀವ್ಮೆಂಟು. ಸೊ ನಾನು ಬೆಟರ್, ನಾನು ಇಂಪ್ರೂವ್ ಆಗಿದ್ದೀನಿ, ನಾನು ಬೆಟರ್ ಆಗಿದ್ದೀನಿ ಅಂತೇಳಿ. ಹೀಗಾಗಿನೇ ನಾನು ಹೇಳಿದ್ದು self appreciation is always important. ನಮಗೆ ನಾವು ಅಪ್ರಿಸಿಯೇಷನ್ ಮಾಡ್ಕೋಬೇಕು, ನಮಗೆ ನಾವು ಮೋಟಿವೇಟ್ ಮಾಡ್ಕೊಂಡಾಗ ಮಾತ್ರನೇ ಈ ಒಂದು ಬೆಟರ್ ರಿಸಲ್ಟು ಬರೋಕ್ಕೆ ಆಗುತ್ತೆ ಅಂತ ನಾನು ಸ್ಟ್ರಾಂಗಾಗಿ ಬಿಲೀವ್ ಮಾಡ್ತೀನಿ. ಇನ್ನು ಫೈನಲಿ ಮಾಡಿರೋಂಥ ಅಡುಗೆ ಎಲ್ಲ ಎಡೆಯಲ್ಲಿ ಇಟ್ಟಾಯಿತು. ಇನ್ನು ತಾಂಬೂಲ ಎಲ್ಲ ಇಡಬೇಕು ಎಡೆಗೆ ಅಂತೇಳಿ ಅದನ್ನು ಎಲ್ಲ ರೆಡಿ ಮಾಡಿಕೊಂಡು ಇನ್ನು ದೀಪ ಅಂಟಿಸ್ಬೇಕು. ಫೈನಲಿ ಎಲ್ಲ ಆಯಿತು. ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ. ಇನ್ನು
1000 rupees
ಇನ್ನು ಪೂಜೆ ಎಲ್ಲ ಅಚ್ಚುಕಟ್ಟಾಗಿ ಆಯಿತು. ಸೊ ತುಂಬ ಖುಷಿ ಆಯಿತು. ಮೇಲೆ ಎಡೆ ತೊಗೊಂಡೋಗಿ ಇಕ್ತಿದ್ದಂಗೆ ಪಕ್ಷಿಗಳು ಸಹ ಬಂದು ಅವ್ರು ಬಂದು ಅವ್ರ ಊಟನ ಅವ್ರು ಮಾಡ್ಕೊಂಡು ಹೋದರು. ಈವನ್ ಪೂಜೆ ಮಾಡೋ ಅಷ್ಟೊತ್ತಿಗೆ ಮನೆ ಹತ್ರ ಇರೋ ಮರದಲ್ಲಂತೂ ತುಂಬ ಸೌಂಡ್ ಮಾಡ್ತಾನೆ ಇತ್ತು, ಒಂದೇ ಸಮ ಕೂಗ್ಕೊತಾ ಇತ್ತು. ಸೊ ಏನೋ ನಮಗೇನೋ ಅಲ್ಲೊಂಥರ ಓಕೆ ಕಾಯ್ತಾ ಇದ್ದಾರೆ ನಮಗೋಸ್ಕರ ಅನ್ನೋ ಥರ ಒಂದು ಏನೋ ಒಂದು ಫೀಲಿಂಗ್ ಅನ್ನೋದು ನಮಗೆ ಆಗ್ತಾಯಿತ್ತು, ಆ ಫೀಲ್ ಬರ್ತಾಯಿತ್ತು. ಸೊ ಹಾಗಾಗಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಪೂಜೆ ಮಾಡಿ ಎಡೆ ಇಟ್ಬಿಡೋಣ ಮೇಲೆ ಅಂತೇಳಿ. ಇದೆಲ್ಲ ಒಂದು ನಂಬಿಕೆ ಅವ್ರವ್ರ ಮನೇಲಿ ಪ್ರತಿಯೊಬ್ಬರು ನಾವು ನಂಬೋದು ಈ ರೀತಿ. ಸೊ ಖಂಡಿತವಾಗ್ಲೂ ಈ ಬಂದೇ ಬರ್ತಾರೆ, ಯಾವುದೋ ಒಂದು ರೂಪದಲ್ಲಿ ಬಂದು ಅವ್ರ ಪ್ರಸಾದನ ಅವರು ಆ ಪೂಜೆನ ತೊಗೊಂಡು ಹೋಗೇ ಹೋಗ್ತಾರೆ ಅಂತ ನಾವು ನಂಬಿರುವಂಥದ್ದು. ಅದೇ ನಂಬಿಕೆ ಮೇಲೆ ಪ್ರತಿ ವರ್ಷ ಪೂಜೆ ಮಾಡ್ತೀವಿ. ಆ್ಯಂಡ್ ಅದನ್ನು ಅವರು ನಮಗೆ ಬಿಲೀವ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾನೆ ಇರ್ತಾರೆ ಪ್ರತಿ ಸರಿನೂ. ಇನ್ನು ಮನೇಲಿ ಪೂಜೆ ಎಲ್ಲ ಮುಗಿದ್ಮೇಲೆ ಎಡೆ ತೊಗೊಂಡು ಬಂದು ಇಲ್ಲಿ ಮೇಲೆ ಇಟ್ಬಿಟ್ರೆ ಅವ್ರು ಬಂದು ಅವ್ರ ಪಾಡಿಗೆ ಅವ್ರು ಊಟ ಮಾಡ್ಕೊಂಡು ಹೋಗ್ತಾರೆ ಅಂಥೇಳಿ.
ಸೊ ಫೈನಲಿ ಈ ವರ್ಷದ ಈ ಥರ ಮಹಾಲಯ ಅಮಾವಾಸ್ಯೆ ಪೂಜೆ ನಮ್ಮದು ಈ ರೀತಿ ಆಯಿತು. ಸೊ ಎಲ್ಲ ಅಂದ್ಕೊಂಡಂಗೆ ತುಂಬ ಚೆನ್ನಾಗಾಯಿತು. ಆ್ಯಂಡ್ ಈವನ್ ಅಡುಗೆಗಳು ಸಹ ತುಂಬ ಚೆನ್ನಾಗಾಗಿತ್ತು. ಎಲ್ಲರೂ ಇಷ್ಟಪಟ್ಟು ತಿಂದರು. ಹಸ್ಬೆಂಡು ಅಷ್ಟೇ, ಚೆನ್ನಾಗಿದೆ ಎಲ್ಲ, ಟೇಸ್ಟ್ ಎಲ್ಲ ಚೆನ್ನಾಗಿದೆ ಅಂತೇಳಿ ಅವರು ಒಂದು ಎಡೆ ತೊಗೊಂಡು ತಿಂತಾಯಿದ್ರು. ಇನ್ನು ನಾನು ಮಾತ್ರ ಊಟ ಮಾಡಬೇಕಾಗಿತ್ತು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೇನಾದರೂ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.